ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಇವತ್ತಿನ ಕಲೆಕ್ಷನ್ಸು ಏನು ತೋರಿಸ್ತಾ ಇದ್ರ ದೀಪ ಅಂತ ಕೇಳೋದಾದರೆ, ಹೌದು ಸ್ನೇಹಿತರೆ, ನಾನಿವತ್ತು ನಿಮಗೆ ಬಂದು ಸಿಲ್ವರಲ್ಲಿ ಮಾಂಗಲ್ಯ ಸರಗಳ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಇದು ಪ್ಯೂರ್ ಸಿಲ್ವರ್ ಆಗಿರುತ್ತೆ, ninety two point five hallmark ಇರ್ತಕ್ಕಂಥ ಸಿಲ್ವರ್ ಆಗಿದೆ. ಸೊ ಈ ಶಾಪ್ ನೇಮ್ ಬಂದು ಪ್ರೇಮ್ ಶಿವ ಜ್ಯುವೆಲರ್ಸ್ ಅಂತೇಳಿ, ಇದು ದಾಬಸ್ಪೇಟೆನಲ್ಲಿ ಲೊಕೇಟ್ ಆಗಿದೆ. ವಾವ್, ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಆ್ಯಸ್ it is ಗೋಲ್ಡಲ್ಲಿ ಏನು ನೋಡ್ತೀರಾ ಅಲ್ವಾ, ಸೇಮ್ ಅದೇ ಫಿನಿಶಿಂಗ್ ಇರುತ್ತೆ ನಿಮಗೆ. ಸೊ ಸಿಂಗಲ್ ಎಳೆದಿದೆ, ಡಬಲ್ ಎಳೆದಿದೆ, ಮತ್ತು ಮಾಪ್ ಚೈನಲ್ಲಿದೆ, ಕರಿಮಣಿ ಚೈನಲ್ಲಿದೆ, ಮತ್ತು ಪೈಪ್ ವರ್ಕಲ್ಲಿ ಬಂದಿರೋದಿದೆ, ತ್ರೀ ರಿಂಗ್ಸ್ ಕಟ್ಟಿಂಗ್ ಇದೆ, ಹಗ್ಗದ ಎಳೆದ ಕಟ್ಟಿಂಗ್ ಇದೆ. So short twenty four, twenty six, thirty, thirty two, thirty ಫೋರ್ವರೆಗೂ ನಿಮಗೆ ಲೆಂತ್ಗಳು ಅವೈಲೇಬಲ್ ಇದೆ. ನೋಡ್ತಾ ಇದ್ದೀರಾ ನೀವು. ಬಟ್ ವಿಡಿಯೋದಲ್ಲೇ ನಿಮ್ಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಸೊ ಲೈವಲ್ಲಿ ಹೇಗೆ ಕಾಣಿಸ್ಬೋದು ಇದು ಅನ್ನೋದನ್ನು ನೀವು ಥಿಂಕ್ ಮಾಡಿ. ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು, ಎಷ್ಟು ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕಾದ್ರೂ ಸಿಗುತ್ತೆ. ಇದು ಪ್ಯೂರ್ ಸಿಲ್ವರ್ ಆಗಿರುತ್ತೆ ನಿಮಗೆ. ಸೊ ಇದು ಪ್ಯೂರ್ ಸಿಲ್ವರ್ ಆಗಿರೋದ್ರಿಂದ ನಿಮಗೆ ಏನಂತ ಹೇಳಿದರೆ ಪಾಲಿಶಿಂಗ್ ಹಾಕಿರ್ತಾರೆ. ಸೊ ಇದು ಬಂದು ಡಾಬ್ ಇದೆ ಸ್ನೇಹಿತರೆ. ಡಾಬ್ ಬಂದು ಹಂಡ್ರೆಡ್ ಗ್ರಾಮ್ಸಿಂದ ಅಪ್ ಟು ಟೂ ಹಂಡ್ರೆಡ್ ಗ್ರಾಮ್ಸ್ವರೆಗೂ ನಿಮಗೆ ಇರುತ್ತೆ. ತುಂಬ ಲೈಟ್ ವೇಟಲ್ಲಿ ನಿಮಗೆ ಇರುತ್ತೆ. ಇದು ಪೆಂಡೆಂಟ್ ಬಂದು ಎಕ್ಸ್ಟ್ರಾ ಪೆಂಡೆಂಟ್ ಇದೆ. ಪೆಂಡೆಂಟೇ ಅರೌಂಡ್ ನಿಮಗೆ ಒಂದು ತರ್ಟಿ ಟು ಫಾರ್ಟಿ ಗ್ರಾಮ್ಸ್ವರೆಗೂ ಬರುತ್ತೆ. ಮತ್ತು ಹಿಂದ್ಗಡೆ ಪಟ್ಟಿ ಬೇಕಾದರೆ ಅದು ಒಂದು ಏಯ್ಟಿ ಗ್ರಾಮ್ಸ್ವರೆಗೂ ನಿಮಗೆ ಆಗುತ್ತೆ. ನಿಮಗೆ ಗೋಲ್ಡಲ್ಲಿ ಏನು ಫಿನಿಶಿಂಗ್ ಇದೆನೋ, ಈ ಒಂದು ಮಾಂಗಲ್ಯ ಸರ ಆಗಿರ್ಬೋದು, ಡಾಬ್ ಆಗಿರ್ಬೋದು, ಎಲ್ಲನೂ ನಿಮಗೆ as it is same finishing ಇರುತ್ತೆ. ಇದಕ್ಕೆ ಗೋಲ್ಡ್ ಕೋಟೆಡ್ ಆಗಿರುತ್ತೆ ನಿಮಗೆ. ಪ್ಯೂರ್ ಸಿಲ್ವರು ಗೋಲ್ಡ್ ಕೋಟೆಡ್ ಆಗಿರುತ್ತೆ. ಪೆಂಡೆಂಟ್ ನೋಡ್ತಾ ಇದ್ರೆ ಇದೇ ಒಂದು ತರ್ಟಿ ಗ್ರಾಮ್ಸ್ವರೆಗೂ ಬರುತ್ತೆ. ನೀವು ಯಾವುದು ಸೆಲೆಕ್ಟ್ ಮಾಡ್ತೀರೋ ಅದಕ್ಕೆ ಪೆಂಡೆಂಟನ್ನು ನಿಮಗೆ ಫಿಟ್ ಮಾಡಿ ಕೊಡ್ತಾರೆ. ಸೊ ಮತ್ತು ಪಟ್ಟಿ ಎಕ್ಸ್ಟ್ರಾ ಇರುತ್ತೆ, ಬಟ್ ರೀಸನೇಬಲ್ ಪ್ರೈಸ್ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಸೊ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ಡಾಬಾಸ್ಪೇಟೆನಲ್ಲಿ ಈ ಶಾಪ್ ಲೊಕೇಟ್ ಆಗಿರೋದಿದೆ. ವಾವ್, ನೋಡ್ತಾ ಇದ್ದೀರಾ ಅಲ್ವಾ ನೆಕ್ಲೆಸ್ಗಳು ಕಲೆಕ್ಷನ್ಸು ಎಲ್ಲನೂ ಸಿಲ್ವರ್ ನೆಕ್ಲೆಸ್ಸೇ ಫ್ರೆಂಡ್ಸ್. ಇವತ್ತಿನ ಕಾಲದಲ್ಲಿ ನಾವು ಗೋಲ್ಡನ್ನು ಪರ್ಚೇಸ್ ಮಾಡಲಿಕ್ಕಾಗಲ್ಲ. ಗೋಲ್ಡ್ ಅಂದರೆ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಆಮೇಲೆ ಇಷ್ಟು ಏನಂತ ಹೇಳಿದರೆ ಇಷ್ಟು ಡಿಸೈನ್ಫುಲ್ ಆಗಿರ್ತಕ್ಕಂಥ ನಾವು ನೆಕ್ಲೆಸನ್ನು ಹಾಕ್ಕೊಂಡು ಈ ಒಂದು ದುಬಾರಿ ಕಾಲದಲ್ಲಿ ನಾವು ಹೊರಗಡೆ ತಿರುಗಾಡ್ಲಿಕ್ಕಾಗುತ್ತಾ? ಇಲ್ಲ ಅಲ್ವಾ? ಖಂಡಿತ ಇಲ್ಲ. ಯಾಕಂತ ಹೇಳಿದರೆ ಒಂದೊಂದು ನೆಕ್ಲೆಸ್ಸೇ ನಮಗೇನಿಲ್ಲ ಅಂದ್ರೆ ನಲ್ವತ್ತು ಗ್ರಾಮ್ ಐವತ್ತು ಗ್ರಾಮ್ವರೆಗೂ ಇರುತ್ತೆ. ಸೊ ಅಲ್ಲಿಗೆ ಎಷ್ಟು ಆಯಿತು ದುಡ್ಡು ಬಂಗಾರದ್ದಾದರೆ. ಸೊ ಅದೇ ನಾವು ಸಿಲ್ವರಲ್ಲಿ ಇದು ಗೋಲ್ಡ್ ಕೋಟೆಡನ್ನು ಮಾಡಿರ್ತಾರೆ. ಸೂಪರ್ ಆಗಿದೆ. ಯಾರನ್ನು ಇದನ್ನು ಸಿಲ್ವರು ಆರ್ಟಿಫಿಷಿಯಲ್ ಅಂತ ಯಾರೂ ಕಂಡುಹಿಡಿಯಲ್ಲ, ಆ ಒಂದು ಡಿಸೈನಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಡಿಸೈನ್ ವೈಸ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ಇದೆಲ್ಲ ಹ್ಯಾಂಡ್ಮೇಡ್ ಆಗಿದೆ. ಸೊ ಓನ್ ಇವರೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಡೈಲಿ ಡೈಲಿ ಕಲೆಕ್ಷನ್ಸ್ ಅಪ್ಡೇಟ್ ಆಗ್ತಾ ಇರುತ್ತೆ. ಇದು ಒಂದೇ ಅಲ್ಲ, ನನ್ನ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ, ಅದರಲ್ಲಿ ನಾನು ಓಲೆಗಳದ್ದು ಹಾಕಿದ್ದೀನಿ. ಸೊ ಇದರಲ್ಲಿ ಬಂದು ಮಾಂಗಲ್ಯ ಸರಗಳು, ಡಾಬು ಮತ್ತು ನೆಕ್ಲೆಸ್ಗಳದ್ದು ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಇವರ ಪೇಜ್, ಇನ್ಸ್ಟಾ ಪೇಜ್ ಇದೆ, ಅದರದ್ದು ಐ ಡಿನ ಮೆನ್ಷನ್ ಮಾಡಿರ್ತೀನಿ. ಸೊ ಅದೇ ರೀತಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನಿಮಗೆ ಏನಾದರೂ ಕಲೆಕ್ಷನ್ಸ್ ಬೇಕಿತ್ತು ಅಂತ ಹೇಳಿದರೆ ಖಂಡಿತ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ.
ವಿಡಿಯೋ ಕಾಲ್ ಫೆಸಿಲಿಟಿ ಮುಖಾಂತರ ಆರ್ಡ್ರನ್ನ ತೊಗೊತಾರೆ. ನೀವು ಡೈರೆಕ್ಟ್ ಶಾಪ್ನ ವಿಸಿಟ್ ಮಾಡ್ತೀರಾ ಅಂತ ಹೇಳಿದರೆ ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಅದರ್ವೈಸ್ ಫೋನಲ್ಲಿ ಎನ್ಕ್ವೈರಿ ಮಾಡ್ತೀರಾ ಅಂದರೆ ಫೋನಲ್ಲೂ ನೀವು ಎನ್ಕ್ವೈರಿನ ಮಾಡ್ಬೋದು. ಇವ್ರ ಹತ್ರ ಪ್ಯೂರ್ silver jewellery ಸಿಗುತ್ತೆ ನಿಮಗೆ. Ninety two point five hallmark ಇರ್ತಕ್ಕಂಥ jewellery ಇದೆ. ನೋಡ್ತಾ ಇದ್ದೀರಾ, ರೂಬಿದು ಬೀಡ್ಸ್ ಎಲ್ಲ ಬಂದು ಎಷ್ಟು ಚೆನ್ನಾಗಿದೆ. ಮುತ್ತು ಗ್ರೀನ್ ಕಲರ್ ಮತ್ತು ರೂಬಿ ಕಲರ್ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನೀವು ಯಾರಾದರೂ ಬೆಳ್ಳಿ ಒಡವೆಗಳನ್ನ ಪರ್ಚೇಸ್ ಮಾಡಬೇಕು ಅಂತೀರ, ಒಂದ್ಸಲ ಭೇಟಿ ಕೊಡಿ. ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆನಲ್ಲಿ ಲೊಕೇಟ್ ಆಗಿದೆ. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ. ನೀವು ಪರ್ಚೇಸ್ ಮಾಡಬೇಕಂದ್ರೆ ಒಂದ್ಸಲ ವಿಸಿಟ್ ಮಾಡಿ. Thank you ಎಲ್ಲರಿಗೂ.